ಒಳ್ಳೆ ದಿನ ಬಂದೇ ಬರುತ್ತೆ, ವೆಯ್ಟ್ ಮಾಡೋಣ ಸರ್. ಖಂಡಿತ ಒಂದು ಒಳ್ಳೆ ದಿನ ಬಂದೇ ಬರುತ್ತೆ, ವೆಯ್ಟ್ ಮಾಡೋಣ. ಯಾಕಂದರೆ ತಪ್ಪು ಯಾರು ಮಾಡಲ್ಲ ಸರ್, ಸಹಜವಾಗಿ ಹಾಗೆ ಆಗುತ್ತೆ ಅದು, ಆಯ್ತಲ್ವಾ? ಒಂದು ಒಳ್ಳೆ ದಿನ ಬಂದೇ ಬರುತ್ತೆ. ದಚ್ಚು ಕಿಚ್ಚ ಇಬ್ಬರು ಒಟ್ಟಿಗೆ ಓಡೋದನ್ನ ಭಾಳ ಜನ ಕಾಯ್ತಾ ಇದೀವಿ ಸರ್. ಕಿಚ್ಚ ಮತ್ತು ದಚ್ಚು ಒಟ್ಟಿಗೆ ಇರ್ಬನ್ನೋದು ಭಯಂಕರ ಆಸೆ ಇದೆ ಸರ್, ಭಯಂಕರ ಅಭಿಮಾನ ಇದೆ ನಮಗೆ. ಅವರು ಹೊರಗಡೆ ಒಳಗಡೆ ಇದ್ದಾರೆ ಅನ್ನೋದಕ್ಕಿಂತ ನೋವು ಎಷ್ಟು ನೋವು ಇದೆ ಸರ್. ನಾವು ಕಿಚ್ಚನ ಅಭಿಮಾನಿ, ಒಳಗಡೆ ಇದ್ದಾರೆ, ತುಂಬ ನೋವಿದೆ. ಒಂದು ಒಳ್ಳೆ ದಿನ ಬಂದೇ ಬರುತ್ತೆ. ಇವರಿಬ್ಬರು ಒಟ್ಟಾಗ್ಬಿಟ್ರೆ ಸರ್ ಕನ್ನಡ ಚಿತ್ರರಂಗ ಭಾಳ ಮುಂದಕ್ಕೆ ಹೋಗುತ್ತೆ ಸರ್. ಭಾಳ ಆಸೆ ಇದೆ ಸರ್, ಒಂದಾಗಿ ಆಗ್ತಾರೆ ಸರ್.
ಅವರು ಒಂದಾಗ್ಲಿ ಅಂತ ಅವ್ರು ದಚ್ಚು ದಚ್ಚು ಕಿಚ್ಚ ಒಂದಾಗ್ಲಿ ಅಂತ ಎಲ್ಲರಿಗೂ ಆಸೆ ಇದೆ ಸರ್.
ಸರ್ ಡೈಲಾಗ್ ಮುಖ್ಯ ಅಲ್ಲ ಸರ್, ಎಲ್ಲರೂ ಕಾಯ್ತಾ ಇದ್ದಾರೆ ಸರ್, ಕಾಯ್ತಾ ಇದ್ದಾರೆ.
ಪ್ರತಿಯೊಬ್ಬರು ಅಭಿಮಾನಿಗಳಿಗಿದೆ. ದಯವಿಟ್ಟು ಅವ್ರ ಅಭಿಮಾನಿ ಆಗಲಿ ನಮ್ಮ ಅಭಿಮಾನಿ ಆಗಲಿ ಅವ್ರ ಹೆಸರಿಗೆ ಯಾರು ಧಕ್ಕೆ ತರಬೇಡಿ ದಯವಿಟ್ಟು. ಎಲ್ಲರೂ ಅವರು ಒಂದಾದ್ರೆ ನಾವು ಅಭಿಮಾನಿಗಳೆಲ್ಲ ಒಂದಾದಂಗೆ, ಕನ್ನಡ ಚಿತ್ರರಂಗ ಒಂದಾದಂಗೆ.
ಹೌದು, ಇವೊಂದೊಂದು ಕೆಟ್ಟ ದಿನ ಇದೆ ಅವ್ರಿಗೆ, ಒಳ್ಳೆ ದಿನ ಬಂದೇ ಬರುತ್ತೆ.
ದಯವಿಟ್ಟು ಅವರು ಒಂದಾದ್ರೆ ನಾವುಗಳು ಎಲ್ಲ ಒಂದಾದಂಗೆ. ಯಾರು ಧಕ್ಕೆ ತರಬೇಡಿ, ಚೆನ್ನಾಗಿರ್ಲಿ ಅಷ್ಟೇ.
ಅವರು ಆಚೆ ಬರಲಿ ಸರ್, ಅವ್ರು ಆಚೆ ಬರಲಿ.
ದರ್ಶನ್ ಸರ್ ಚೆನ್ನಾಗಿರ್ಲಿ, ಇವ್ರು ಚೆನ್ನಾಗಿರ್ಲಿ,
ಒಂದು ಮಾತೇನಂದ್ರೆ, ಆ ಅಭಿಮಾನ್ ನಿಜವಾದ ಅಭಿಮಾನಿಗಳು ಯಾರು ಅವರಿಬ್ರದ ಅವರಿಬ್ರ ಬಗ್ಗೆ ಏನು
ಹೇಳಿ ಸರ್, ಯಾವುದೇ ಕಾರಣಕ್ಕೂ ಮಾತಾಡ
ಯಾರು ಅವ್ರು ಬೇರೆ ಆಗಲಿ ಅಂತ ಯಾರು ಪಡಲ್ಲ ಸರ್.
ಕೆಲವು ಕಿಡಿಗೇಡಿಗಳು
ಹೌದು, ಕೆಲವು ಕಿಡಿಗೇಡಿಗಳವ್ರೆ, ಕೆಲವು ಕೆಲವು ಕಿಡಿಗೇಡಿಗಳವ್ರೆ ಟ್ರೋಲ್ ಮಾಡೋದು ಅವರಿಂದ ಇವ್ರಿಗೆ.
ಮಾತಾಡಿ ಸರ್, ಮಾತಾಡೋರು ಮಾತಾಡ್ಲಿ ಸರ್. ಈಗ ಸರ್ ಅಪ್ಪಟ ಕಿಚ್ಚಿನ ಅಭಿಮಾನಿ ಸರ್, ಅಪ್ಪಟ ಕಿಚ್ಚಿನ ಅಭಿಮಾನಿ ನಾನು. ಅವರು ಹೊರಗಡೆ ಬರಲಿ ಅಂತ ಏನು ಕೇಳ್ತಾ ಇದ್ದೀನಿ ಸರ್? ಏನೋ ಒಂದು ಕೆಟ್ಟದಾಗಿದೆ, ಆಯಿತು ಅನುಭವಿಸ್ಲಿ, ಬರಲಿ ಹೊರಗಡೆ ಬರಲಿ. ಹೊರಗಡೆ ಬಂದಮೇಲೆ ಸರ್ ಧೂಳೆ ಬಸ್ಬಿಡ್ತಾರೆ ಸರ್. ಇವರಿಬ್ರು ಒಂದಾಗ್ಬಿಡ್ಲಿ ಸರ್, ಕನ್ನಡ ಚಿತ್ರರಂಗನ ಮೂಳ್ಗೋಗ್ಬಿಡ್ತಾರೆ ಸರ್.
ಬಾಸ್ಗೆ ಜೈ ಕಿಚ್ಚ ಬಾಸ್ಗೆ, ಜೈ ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್ಗೆ, ಜೈ ಕಿಚ್ಚ ಬಾಸ್ಗೆ.
The boss ಒಂದಾಗ್ಬೇಕು ಸರ್.
ಕುಚ್ಚುಕು ಚಡ್ಡಿ ದೋಸ್ತ್ ನಮ್ಗ್
ಸರ್
ಅವ್ರು ಒಂದಾಗಲಿ ಸರ್, ಕನ್ನಡ ಇಂಡಸ್ಟ್ರಿ ಅವ್ರು
ಗೊತ್ತು.
ಅವರು ಒಳಗಡೆ ಇದ್ದಾರೆ ಅಂತ ಅಂದ್ಬಿಟ್ಟು ಏನು ಕೆಟ್ಟದಾಗಿ ಕಮೆಂಟ್ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಮಾಡಬಾರ್ದು ಸರ್.
ಇಬ್ರು ಒಂದಾದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ ಕಿತ್ತಾಟ ಗಿತ್ತಾಟ ಏನೂ ಇರಲ್ಲ. ಅವ್ರು ಒಂದಾದ್ರೆ ಯಾವ ಅಭಿಮಾನಿಗಳಿಗೆ ಯಾರಿಗೂ ಕಿತ್ತಾಟನೂ ಇರಲ್ಲ, ಗೊಂದಲಗಳು ಇರಲ್ಲ, ಅಭಿಮಾನಿಗಳು ಚೆನ್ನಾಗಿರ್ತಾರೆ ಸರ್.
ಹೌದು ಸರ್, ಇಬ್ರು ಕುಚ್ಚುಕೋಗಳು ಸರ್.
ಕೆಲವು ಕೆಲವು ಕಿಡಿಗೇಡಿಗಳು ಈ ತರ ಮಾಡ್ತಿದಾರಲ್ಲ,
ಕೆಲವು ಕಿಡಿಗೇಡಿಗಳು ಅಷ್ಟೇ ಸರ್, ಎಲ್ಲರೂ ಅಲ್ಲ ಸರ್.
ಸರ್ ಸರ್ ಒಂದ್ ಒಂದ್ ಮಾತು ಒಂದ್ ಮಾತು ಹೇಳ್ತಾರೆ ಸರ್.
ಸರ್ ತಮ್ ಸರ್
ವಿಷ್ಣುವರ್ಧನ್ ಅಂಬರೀಷ್ ಹೆಂಗಿದ್ರು ಸರ್?
ಹೌದು.
ವಿಷ್ಣುವರ್ಧನ್ ಅಂಬರೀಷ್ ಹೆಂಗಿದ್ರು ಸರ್?
ಈಗ ಸರ್
ಅದೇ ರೀತಿ ಸುದೀಪು ದರ್ಶನ್ ಇರ್ತಾರೆ ಸರ್. ಕೆಲವು ಟೈಮ್ ಇದೆ ಸರ್, ಕೆಲವು time
ಸರ್ ಈಗ the Darshan sir ಅಭಿಮಾನಿಗಳು, ಸುದೀಪ್ ಸರ್ ಅಭಿಮಾನಿಗಳು ತೊಂಬತ್ತು ಭಾಗ ಚೆನ್ನಾಗೇ ಇರ್ಲಿ ಅಂತ ಬಯಸ್ತಾರೆ.
ಟೈಮ್ ಇದೆ, ಬರಬೇಕು. ಅವ್ರು ಬಂದ್ಬಿಡ್ಲಿ, ಅವ್ರು ಬಂದ್ಬಿಟ್ರೆ ಸರ್ ಚಿತ್ರರಂಗ ಅದ್ಭುತವಾಗಿರುತ್ತೆ ಸರ್.
ಎಲ್ಲೋ ಕಿಡಿಗೇಡಿಗಳು ಹತ್ತು ಭಾಗ ಅಷ್ಟೇ, ಆ ಥರ ಮಾಡೋದಷ್ಟೇ. ಅವ್ರು ಹಂಡ್ರೆಡ್ ಪರ್ಸೆಂಟ್ ಒಂದು ಒಂದಾಯ್ತು ಅಂದ್ರೆ ಕನ್ನಡ ಇಂಡಸ್ಟ್ರಿ ಸೂಪರ್ ಆಗಿರ್ತಾರೆ ಸರ್. ಅಭಿಮಾನಿಗಳು ಅಷ್ಟೇ ಸೂಪರ್ ಆಗಿರ್ತಾರೆ ಸರ್.
ಬೇಡದವರ ಬೇಕಾತರ ಮಾತಾಡ್ತಾರೆ ಸರ್, ಮಾತಾಡೋದು ಬೇಡಿ, ಬಿಟ್ಟಾಕ್ಬಿಡಿ.
ಜೈ ಕಿಚ್ಚ ಬಾಸ್, ಜೈ ದರ್ಶನ್.
ಜೈ ಕಿಚ್ಚ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.